Kannada beauty Sreeleela ಸದ್ಯಕ್ಕೆ ತೆಲುಗು ಚಿತ್ರರಂಗದಲ್ಲಿ ಸಖತ್ ಬ್ಯುಸಿ. ಮಾಡಿರುವ ಸಿನಿಮಾಗಳು ಹೇಳುವಂತ ಮಟ್ಟಿಗೆ ಹಿಟ್ ಆಗದೇ ಇದ್ರೂ ಕಿಸ್ ಗರ್ಲ್ಗೆ ಬೇಡಿಕೆ ಮಾತ್ರ ಕಡಿಮೆಯಾಗಿಲ್ಲ. ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಶ್ರೀ ಸದ್ಯದಲ್ಲೇ ಹಸೆಮಣೆಗೇರಲಿದ್ದಾರಂತೆ. ಚಿತ್ರರಂಗದ ದೊಡ್ಡ ಸ್ಟಾರ್ ಮನೆಗೆ Sreeleela ಸೊಸೆಯಾಗ್ತಿದ್ದಾರಂತೆ. ಹಾಗಾದ್ರೆ Sreeleela ಕೈ ಹಿಡಿಯುತ್ತಿರುವ ಆ ವರ ಯಾರು ಅಂತೀರಾ? sandalwood ನಲ್ಲಿ ಕಿಸ್ ಕೊಟ್ಟು Tollywood ನಲ್ಲಿ ಮೋಡಿ ಮಾಡ್ತಿರುವ ಚೆಲುವೆ Sreeleela. ಮುದ್ದು ಮುಖದ ಈ ಸುಂದರಿಗೆ ಈಗ ಕಂಕಣ ಭಾಗ್ಯ ಕೂಡಿ ಬಂದಿದ್ಯಂತೆ. Sreeleela ತಾಯಿ ಇತ್ತೀಚೆಗೆ ಜ್ಯೋತಿಷಿ ಬಳಿ ತಮ್ಮ ಮಗಳ ಜಾತಕ ಇಟ್ಟು ಮದುವೆ ಬಗ್ಗೆ ಕೇಳಿದ್ದಾರಂತೆ. ಇದಕ್ಕೆ ಜ್ಯೋತಿಷಿಗಳು Sreeleela ಸ್ಟಾರ್ ಕುಟುಂಬದ ಸೊಸೆಯಾಗ್ತಾಳೆ ಎಂದಿದ್ದಾರಂತೆ. ಈ ಸುದ್ದಿ ಹೊರಬೀಳ್ತಾಗಿದ್ದಂತೆ ನಟಿ Sreeleela ಯಾವ ಸ್ಟಾರ್ ಕುಟುಂಬದ ಹುಡುಗನೊಟ್ಟಿಗೆ ಕ್ಲೋಸ್ ಆಗಿದ್ದಾರೆ ಎಂಬ ಚರ್ಚೆಗಳು ಹುಟ್ಟಿಕೊಂಡಿವೆ. ನಟಿ Sreeleela ತೆಲುಗು ಚಿತ್ರರಂಗದ ಹಿರಿಯ ನಟ ಬಾಲಯ್ಯ ಅವರ ಮಗ ಮೋಕ್ಷಗಣ ಅವರನ್ನ ಮದುವೆಯಾಗ್ತಿದ್ದಾರೆ ಅಂತ ಚರ್ಚೆಗಳು ಶುರುವಾಗಿವೆ. ಈ ಸುದ್ದಿ ಹಬ್ಬಲು ಕಾರಣ ಕೂಡ ಇದೆ. Sreeleela bhagavanthkesari ಸಿನಿಮಾದಲ್ಲಿ Tollywood ಟಾಪ್ ಸ್ಟಾರ್ ಬಾಲಕೃಷ್ಣನ ಮಗಳಾಗಿ ನಟಿಸಿದ್ರು. ಈ ವೇಳೆ Sreeleela ಬಾಲಯ್ಯನ ಮಗ ಮೋಕ್ಷಗಣನ ಜೊತೆ ಕ್ಲೋಸ್ ಆಗಿದ್ದಾರಂತೆ. ಹೀಗಾಗಿ ಮೋಕ್ಷಗಣನ ಜೊತೆನೇ Sreeleela ಮದುವೆಯಂತ ಸುದ್ದಿ ಹರಿದಾಡ್ತಾಗಿದೆ. ಅಂದಹಾಗೆ ನಟಿ Sreeleela ತನ್ನ ಮದುವೆ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಬಾಲಕೃಷ್ಣ ಫ್ಯಾಮಿಲಿ ಕೂಡ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಈಗೆಲ್ಲದರ ಮಧ್ಯೆ ಫ್ಯಾನ್ಸ್ ಮಾತ್ರ ನೆಚ್ಚಿನ ನಟಿಯ ಮದುವೆ ಕಣ್ತುಂಬಿಕೊಳ್ಳಲು ತುದಿಗಾಲಲ್ಲಿ ಕಾಯ್ತಿರೋದಂತೂ ಸತ್ಯ.